ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇವರ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುವ ಮಾಹಿತಿಗಳು: ಹುದ್ದೆಗಳ ವಿವರವಾದ ಮಾಹಿತಿ, ಅರ್ಹತೆಗಳು, ವಯಸ್ಸಿನ ಮಿತಿ ಸಡಿಲಿಕೆ, ಶುಲ್ಕ, ಪ್ರಮುಖ ದಿನಾಂಕಗಳು, ಪ್ರಮುಖ ಲಿಂಕ್ಗಳ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ಹುದ್ದೆಗಳ ವಿವರಗಳನ್ನು ನೋಡೋದಾದ್ರೆ, ಬ್ಯಾಂಕ್ ಹೆಸರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಹುದ್ದೆಗಳ ಸಂಖ್ಯೆ 541, ಉದ್ಯೋಗ ಸ್ಥಳ ಅಖಿಲ ಭಾರತ, ಹುದ್ದೆಯ ಹೆಸರು ಪ್ರೊಬೇಷನರಿ ಆಫೀಸರ್. ಮಾಸಿಕ ವೇತನದ ಬಗ್ಗೆ ನೋಡೋದಾದ್ರೆ, ತಿಂಗಳಿಗೆ 48,480ರಿಂದ 85,920 ರೂಪಾಯಿವರೆಗೆ ಇರುತ್ತೆ. ವಿದ್ಯಾರ್ಹತೆಗಳು ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವಯಸ್ಸಿನ ಮಿತಿ ಬಗ್ಗೆ ನೋಡೋದಾದ್ರೆ, ಅಭ್ಯರ್ಥಿಯು ಏಪ್ರಿಲ್ 1, 2025ರಂತೆ ಕನಿಷ್ಠ ವಯಸ್ಸು 21 ವರ್ಷ, ಗರಿಷ್ಠ ವಯಸ್ಸು 30 ವರ್ಷ. ವಯೋಮಿತಿ ಸಡಿಲಿಕೆ ಒಬಿಸಿ, ಎನ್ಸಿಎಲ್ ಕ್ಯಾಟಗರಿಗೆ, ಎನ್ಸಿಎಲ್ ಅಂದ್ರೆ ನಾನ್ ಕ್ರೀಮಿ ಲೇಯರ್, ಇವರಿಗೆ 3 ವರ್ಷ, ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ 5 ವರ್ಷ, ಅಂಗವಿಕಲದ್ರಲ್ಲಿ ಯುಆರ್ ಮತ್ತೆ ಇಡಬ್ಲ್ಯೂಎಸ್ ವರ್ಗದವರಿಗೆ 10 ವರ್ಷ, ಅಂಗವಿಕಲ ಒಬಿಸಿ ವರ್ಗದವರಿಗೆ 13 ವರ್ಷ, ಅಂಗವಿಕಲ ಎಸ್ಸಿ ಎಸ್ಟಿ ವರ್ಗದವರಿಗೆ 15 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, ಎಸ್ಸಿ ಎಸ್ಟಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ. ಯುಆರ್, ಒಬಿಸಿ, ಇಡಬ್ಲ್ಯೂಎಸ್ ಅಭ್ಯರ್ಥಿಗಳಿಗೆ 750 ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ಬಗ್ಗೆ ನೋಡೋದಾದ್ರೆ, ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ, ಮನೋಮಾಪನ ಪರೀಕ್ಷೆ, ಗುಂಪು ವ್ಯಾಯಾಮ, ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಗುಂಪು ವ್ಯಾಯಾಮ ಅಂದ್ರೆ ಗ್ರೂಪ್ ಡಿಸ್ಕಷನ್. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 24 ಜೂನ್ 2025. ಅರ್ಜಿ ಸಲ್ಲಿಸಲು ಮತ್ತೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 14 ಜುಲೈ 2025. ಅಧಿಕೃತ ವೆಬ್ಸೈಟ್ sbi.co.in. Hall ticket download ಮಾಡೋದಕ್ಕೆ ತಾತ್ಕಾಲಿಕ ದಿನಾಂಕ ಜುಲೈ 3 ಅಥವಾ 4ನೇ ವಾರ ಆಗಿರುತ್ತೆ. ಟೈರ್ 1 ಪರೀಕ್ಷೆಯ ತಾತ್ಕಾಲಿಕ ದಿನಾಂಕ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಾಗಿರುತ್ತೆ. ಟೈರ್ 1 ಪರೀಕ್ಷೆಯ ಫಲಿತಾಂಶ ಆಗಸ್ಟ್ ಸೆಪ್ಟೆಂಬರ್ ಟೈಮಿಗೆ ಇರುತ್ತೆ. ಆಮೇಲೆ ಟೈರ್ 2 ಈ ಪರೀಕ್ಷೆಯ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋಕ್ಕೆ ಆಗಸ್ಟ್ ಸೆಪ್ಟೆಂಬರ್ ಅಲ್ಲೇ ಇರುತ್ತೆ. ಟೈರ್ 2 ಪರೀಕ್ಷೆಯ ತಾತ್ಕಾಲಿಕ ದಿನಾಂಕ ಸೆಪ್ಟೆಂಬರ್ 2025. ಮುಖ್ಯ ಪರೀಕ್ಷೆಯ ಫಲಿತಾಂಶದ ದಿನಾಂಕ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಲ್ಲೇ ಹೇಳ್ತಾರೆ. ಮೂರನೇ ಹಂತ ಟೈರ್ 3, ಇದ್ರದ್ದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋಕ್ಕಿರೋ ತಿಂಗಳು ಅಕ್ಟೋಬರ್, ನವೆಂಬರ್. ಸೈಕೋಮೆಟ್ರಿಕ್ ಪರೀಕ್ಷೆ ಇರೋದು ಅಕ್ಟೋಬರ್ ನವೆಂಬರ್ ಅಲ್ಲೇ. ಗ್ರೂಪ್ ಡಿಸ್ಕಷನ್ ಅಕ್ಟೋಬರ್ ನವೆಂಬರ್ ಅಲ್ಲೇ. ಫಲಿತಾಂಶ ಕೂಡ ನವೆಂಬರ್ ಡಿಸೆಂಬರ್ ಅಲ್ಲಿ ಇರುತ್ತೆ. ಪರೀಕ್ಷಾ ಪೂರ್ವ ತರಬೇತಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋಕ್ಕೆ ಜುಲೈ ಆಗಸ್ಟ್ 2025ರಲ್ಲಿ ಡೇಟ್ ಕೊಡ್ತಾರೆ. ಪರೀಕ್ಷಾ ಪೂರ್ವ ತರಬೇತಿಯ ತಾತ್ಕಾಲಿಕ ದಿನಾಂಕ ಕೂಡ ಜುಲೈ ಆಗಸ್ಟ್ ತಿಂಗಳಲ್ಲಿ ಇರುತ್ತೆ.
ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅರ್ಜಿ ಸಲ್ಲಿಸುವ ಡೈರೆಕ್ಟ್ ಲಿಂಕ್, ಸಿಲಬಸ್ ಲಿಂಕ್, ಹಿಂದಿನ ವರ್ಷದ ಎಲ್ಲ ಪ್ರಶ್ನೆ ಪತ್ರಿಕೆಯ ಲಿಂಕ್, ಮಾಕ್ ಟೆಸ್ಟ್ ಬೇಕಾದರೆ ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.